ಓಂ ಶ್ರೀ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರಮೇ ದೇವೋ ಸರ್ವಕಾರ್ಯೇಷು ಸರ್ವದಾಂ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಾವು ಕ್ರೋಧಿನಾಮ ಸಂವತ್ಸರವನ್ನು ಕಳೆದು ವಿಶ್ವವಸು ಸಂವತ್ಸರಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಈ ವಿಶ್ವವಸು ಸಂವತ್ಸರ ಒಬ್ಬ ಗಂಧರ್ವ ಆಡಳಿತ ಮಾಡ್ತಕ್ಕಂಥ ಒಂದು ವಿಶ್ವವಸು ಸಂವತ್ಸರ. ವಿಶ್ವವಸು ಇದು ಭಾಳ ಮುಖ್ಯವಾಗಿ ನಾವು ನೋಡ್ತಕ್ಕಂಥ ವಿಚಾರಗಳೇನಪ್ಪ ಅಂದರೆ, ಭಾಳ ಈ ಒಂದು ಸಂವತ್ಸರದಲ್ಲಿ ಹುಟ್ಟತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿ ಇಂಟೆಲಿಜೆನ್ಸು, ದಯೆ, ಕರುಣೆ, ಭಾಳಷ್ಟು ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಮನುಜರು ಹುಟ್ಟುತ್ತಾರೆ ಅಂತ ಶಾಸ್ತ್ರದಲ್ಲಿ ಹೇಳ್ತದೆ. ಸೊ ಈ ಒಂದು ವಿಶ್ವವಸು ಸಂವತ್ಸರದಲ್ಲಿ ಹುಟ್ಟತಕ್ಕಂಥವ್ರು ಹೆಚ್ಚು ಒಂದು ಜನಪ್ರಿಯರಾಗ್ತಕ್ಕಂಥದ್ದು ಸಾಧ್ಯತೆ ಬರ್ಬೋದು. ಹಾಗೆ ಹೆಚ್ಚು ಸಿಹಿ ತಿಂಡಿಗಳನ್ನು ಇಷ್ಟಪಡ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು. ಆದರೆ ನಾವು ಮುಖ್ಯವಾಗಿ ದೇಶದ ಆಗು ಹೋಗುಗಳ ವಿಚಾರ ವಿನಿಮಯವನ್ನು ತಗೊಂಡಾಗ ವಿಶ್ವವಸು ಸಂವತ್ಸರ ಕೇಳೋದಕ್ಕೆ ಅಷ್ಟು ಚೆನ್ನಾಗಿದೆ ಅಂತ ಅಂದ್ಕೊಳ್ತೀವಿ. ಆದರೆ ವಿಶ್ವವಸು ಸಂವತ್ಸರ ಯಾವ ರೀತಿಯಾದಂಥ ಜನಗಳಿಗೆ ಪರಿಣಾಮವನ್ನು ಬೀರ್ತಕ್ಕಂಥದ್ದಿರುತ್ತೆ, ಯಾವ ಸಮಸ್ಯೆಗಳನ್ನು ಕಾಡ್ತಕ್ಕಂಥ ಸನ್ನಿವೇಶಗಳು ವಿಶ್ವವಸು ಸಂವತ್ಸರ ಕೊಡುತ್ತೆ, ಭಾಳ ಮುಖ್ಯವಾಗಿರ್ತಕ್ಕಂಥ ಮಾಹಿತಿ. ಯಾಕೆಂದರೆ ಇದು ಪ್ರತಿ ಪಂಚಾಂಗದ ಪಠಣೆ ಆಗಿರ್ಬೋದು, ಲಗ್ನ ಮೂಲಕ ನಾವು ನೋಡ್ತಕ್ಕಂಥದ್ದಾಗಿರ್ಬೋದು. ಬಹಳ ಮುಖ್ಯ ವಿಶ್ವವಸು ಸಂವತ್ಸರ. ಇದು 29ನೇ ತಾರೀಕು ಅಮಾವಾಸ್ಯೆ ಇರ್ತಕ್ಕಂಥದ್ದಿರುತ್ತೆ. ಈ ಅಮಾವಾಸ್ಯ ಸಮಯ ಅಂತ ನೋಡಿದ್ವಿ. ಈ ವಿಶ್ವವಸು ಸಂವತ್ಸರ ನೋಡಿ 4 ಗಂಟೆ 26 ನಿಮಿಷದವರೆಗೂ ಸಹಿತವಾಗಿ ಅಮಾವಾಸ್ಯೆ ಇರ್ತಕ್ಕಂಥದ್ದು. ತದನಂತರ ಪ್ರಥಮ ತಿಥಿ ಪ್ರಾರಂಭ. ಆ ಪ್ರಥಮ ತಿಥಿ ನಾವು ಆಲ್ರೆಡಿ ಒಂದು ಚೈತ್ರ ಮಾಸಕ್ಕೆ ಕಾಲಿಡ್ತಕ್ಕಂಥದ್ದು, ಅಂದರೆ ಇನ್ನು ಆಶ್ವೀಜ ಮಾಸದಲ್ಲೇ ಇರ್ತಕ್ಕಂಥದ್ದು ಇರುತ್ತೆ. ತದನಂತರ ನಮಗೆ 12 ಗಂಟೆ ಆದ ನಂತರ ಚೈತ್ರ ಮಾಸಕ್ಕೆ ನಾವು ಕಾಲಿಡ್ತೇವೆ. ಈ ಅಮಾವಾಸ್ಯೆ ಮುಗಿದಾದ ನಂತರ ಬರ್ತಕ್ಕಂಥ ಲಗ್ನ ತಗೊಂಡಾಗ ಸಿಂಹ ಲಗ್ನ ಅಂತ ನೋಡಿದ್ವಿ. ಈ ಸಿಂಹ ಲಗ್ನದಲ್ಲೇ ಆಲ್ರೆಡಿ ಯುಗಾದಿ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಯಾಕಂದರೆ ಪ್ರಥಮ ತಿಥಿ ಪ್ರಾರಂಭವಾದಾಗ ನಮಗೆ ಆಲ್ರೆಡಿ ಯುಗಾದಿ ಪ್ರಾರಂಭ ಆಗುತ್ತೆ. ನಾವು ಸೂರ್ಯ ಉದಯಾದಿಗಳನ್ನು ತಗೊಂಡಾಗ 30ನೇ ತಾರೀಕು 6 ಗಂಟೆ 20 ನಿಮಿಷಕ್ಕೆ ಸೂರ್ಯ ಉದಯ ಆಗ್ತಕ್ಕಂಥದ್ದಿರುತ್ತೆ. ಈ ವಿಚಾರಗಳನ್ನು ನಾವು ಆ ಒಂದು ಕಾಲಘಟ್ಟದಲ್ಲಿ ಕುಂಡಲಿಗಳನ್ನು ಹಾಕಿದಾಗ ಸಿಂಹ ಲಗ್ನ ಉದಯ ಆಗಿರ್ತಕ್ಕಂಥದ್ದು, ದೇಹದ ಅಂದರೆ ದೇಶದ ಹಾಗೂ ಹೋಗುಗಳೇಗಿರ್ತಕ್ಕಂಥದ್ದಿರುತ್ತೆ, ಯಾವ ಹೇಗೆ ಜನಗಳು ಪರಿತಪಿಸ್ತಕ್ಕಂಥದ್ದು ಸಾಧ್ಯತೆಗಳು ಬರ್ಬೋದಾ, ಅಥವಾ ಯಾವ ಒಂದು ಕಡೆಗಳಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ, ಇವೆಲ್ಲ ವಿಚಾರಗಳನ್ನು ನಿಮಗೆ ನಾನು ನೀಡ್ತಾ ಇದ್ದೇನೆ. ಇದು ಒಂದು ರೀತಿಯಾಗಿ ಅಷ್ಟು ಉತ್ತಮದ ಕಾಲವಲ್ಲ ಅಂತ ನನ್ನ ಅಭಿಪ್ರಾಯದ ಮೇರೆಗೆ ಹೇಳ್ತಕ್ಕಂಥದ್ದಿರುತ್ತೆ. ನೋಡಿ, ಲಗ್ನಾಧಿಪತಿ ಆಗಿರ್ತಕ್ಕಂಥದ್ದು ಒಂದು ವಿಚಾರಗಳನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಕುಂಡಲಿ ರಚನೆ ಮಾಡಿದಾಗ ಸಿಂಹ ಲಗ್ನಕ್ಕೆ ಅಷ್ಟಮ ಸ್ಥಾನದಲ್ಲಿ ಷಡ್ಗ್ರಹಗಳು ಅಂತ ನೋಡಿದ್ವಿ. 6 ಗ್ರಹಗಳು ಕೂಡಿದೆ. ಅಷ್ಟಮ ಸ್ಥಾನ ಅಷ್ಟು ಉತ್ತಮದ ಸ್ಥಾನವಲ್ಲ. ಈ ಒಂದು ಕಾಲಘಟ್ಟವನ್ನು ನಾವು ನೋಡಿದಾಗ ಬಹಳ ಮುಖ್ಯವಾಗಿ ಯಾರು ತುಂಬ ಒಂದು ದುಡಿಮೆಯನ್ನು ಅಂದರೆ ಕಷ್ಟಪಟ್ಟು ನ್ಯಾಯಬದ್ಧವಾಗಿ 12ರ ಸ್ಥಾನ ಕಾಲಪುರುಷ ಕುಂಡಲಿ ನೋಡಿದಾಗ ಗುರುವಿನ ಸ್ಥಾನ ಅಷ್ಟಮ ಸ್ಥಾನ ಬಹಳ ಕಷ್ಟದ ಸ್ಥಾನ ಅಂತ ಕೂಡ ನೋಡಿದ್ವಿ. ಯಾರು ಧಾರ್ಮಿಕವಾಗಿ ಕಷ್ಟಪಟ್ಟು ದುಡಿತಕ್ಕಂಥದ್ದಿರುತ್ತೋ ಅವರಿಗೆ ಮಾತ್ರ ವಿಶ್ವವಸು ಸಂವತ್ಸರ ಅವರಿಗೆ ಒಂದು ವರದಾನವಾಗಿ ಪರಿಣಾಮ ಆಗ್ತಕ್ಕಂಥದ್ದಿರುತ್ತೆ. ಈ ಲಗ್ನಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಈ ಜೊತೆಗೆ ಧಾರ್ಮಿಕವಾದಂಥ ಒಂದು ಕ್ಷೇತ್ರಗಳಲ್ಲಿ ರಿಸರ್ಚಲ್ಲಿ ಹಾಗೆ ಸೈಂಟಿಸ್ಟ್ಗಳಿಗೆ ಈ ಒಂದು ಕಾಲ ಎತ್ತಿದ ಕೈ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಈ ವಿಶ್ವ ವಸು ಸಂವತ್ಸರ ಭಾಳ ಮುಖ್ಯವಾಗಿ ನಾವು ಗ್ರಹಗಳನ್ನು ವೀಕ್ಷಣೆಯನ್ನು ಮಾಡಿದಾಗ ನಾನು ಈಗಾಗಲೇ ಹೇಳಿದೆ, ಷಡ್ಗ್ರಹಗಳು ಕೂಡ ಸೂರ್ಯ, ಬುಧ, ಶುಕ್ರ, ಚಂದ್ರ, ರಾಹು ಕೂಡ 6 ಗ್ರಹಗಳು ಅಷ್ಟಮ ಸ್ಥಾನದಲ್ಲಿ ಸಿಂಹಲಗ್ನವನ್ನು ತಗೊಂಡಾಗಿದ್ದಾವೆ. ಗುರು ಯಥಾಸ್ಥಿತವಾಗಿ ದಶಮ ಸ್ಥಾನದಲ್ಲಿದ್ದಾನೆ. ಕುಜ 11ರ ಸ್ಥಾನದಲ್ಲಿರ್ತಕ್ಕಂಥದ್ದು. ಜೊತೆಗೆ ಕೇತು ಧನಸ್ಥಾನ 2ರ ಸ್ಥಾನದಲ್ಲಿದ್ದಾನೆ. ಲಗ್ನ ಜೊತೆಗೆ ಧನಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿದ್ದಾನೆ. ಶನಿ ಯಥಾಸ್ಥಿತವಾಗಿ ಕೂತಿರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ ಅಸ್ತಂಗತನಾಗಿ. ನೋಡಿ ಸ್ನೇಹಿತರೆ, ಈ ಕುಂಡಲಿಯನ್ನು ನಾವು ವೀಕ್ಷಣೆ ಮಾಡಿದಾಗ ಒಂದೊಂದೇ ವಿಚಾರಗಳು ಹೇಗೆ ಬರ್ತಕ್ಕಂಥದ್ದಿರುತ್ತೆ ಅನ್ನೋದು ನಾವು ನೋಡಬೇಕಾಗುತ್ತೆ. ಲಗ್ನಾಧಿಪತಿ ಅಷ್ಟಮ ಸ್ಥಾನ, ಲಗ್ನ ಅಂದರೆ ಅಸೆಂಡೆಂಟ್, ನಾವು ಜನಗಳು ಸ್ವಲ್ಪ ಕಷ್ಟಗಳನ್ನು ಪಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಅನೇಕ ಒಂದು ಅಂದರೆ ಬದಲಾವಣೆಗಿನ್ನ ಕ್ರೌರ್ಯತೆ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಜನಗಳಲ್ಲಿ ಬರ್ತದೆ. ಇದು ನಿಮಗೆ ಹಿನ್ನಡೆಯನ್ನು ತರ್ತಕ್ಕಂಥ ಸಾಧ್ಯತೆಗಳು ಬರ್ತಕ್ಕಂಥದ್ದು ಇರುತ್ತೆ. ಯಾಕೆಂದರೆ ನೋಡಿ, ಅಷ್ಟಮ ಲಗ್ನಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಜನಗಳಲ್ಲಿ ಸ್ವಲ್ಪ ಕೌರ್ಯತೆ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರಬಹುದು. ನಾನಾ ರೀತಿಯಾದಂಥ ಕಷ್ಟ ನಷ್ಟಗಳನ್ನು ಎದುರಿಸ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು. ಆ್ಯಸ್ ಪರ್ ಕುಂಡಲಿ ನಾನು ಹೇಳ್ತಾ ಇದ್ದೇನೆ, ವೈಯಕ್ತಿಕವಾಗಿದ್ದಲ್ಲ ಇದು. ಹಾಗಾಗಿ ಸ್ವಲ್ಪ ಜನ ನಾವು ಈಗಲೇ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಹೇಗೆ ಕಾಲಮಾನವನ್ನು ನಾವು ನಡೆಸಬೇಕಾಗ್ತದೆ, ಹೇಗೆ ಈ ಒಂದು ವರ್ಷಗಳನ್ನು ನಾವು ಮುಂದೆ ಹೂಡ್ತಕ್ಕಂಥದ್ದಿರುತ್ತೆ, ಎಲ್ಲ ವಿಚಾರಗಳನ್ನು ನಾವು ನೋಡಬೇಕಾಗ್ತದೆ. ಹೇಗೆ ಕಷ್ಟಪಟ್ಟವ್ರಿಗೆ ಈ ಒಂದು ಸಂವತ್ಸರ ನಾನು ಮೊದಲೇ ಹೇಳಿದಾಗೆ ಮ್ಯಾಕ್ಸಿಮಮ್ ಕಷ್ಟಪಟ್ಟವ್ರಿಗೆ ಮಾತ್ರ ಒಂದು ಪಾಠವನ್ನು ಕೊಡ್ತದೆ. 12ರ ಸ್ಥಾನ ನೋಡಿ, 12ರ ಸ್ಥಾನ ಧಾರ್ಮಿಕ ಸ್ಥಾನ ಅಂತ ಕೂಡ, ದೈವಿಕ ಸ್ಥಾನ ಅಂತ ನೋಡಿದ್ವಿ. ಈ 8 12 ಎರಡು ರೀತಿಯಾಗಿ ವ್ಯತ್ಯಾಸಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹೇಗೆ ಅಂತಕ್ಕಂಥ ವಿಚಾರಗಳನ್ನು ತಗೊಂಡಾಗ ಯಾರು ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿರ್ತಾರೋ, ದೈವಿಕವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿರ್ತಾರೋ, ಇವರಿಗೆ ಯಶಸ್ಸು. ಕಾರ್ಯಕ್ಷೇತ್ರಗಳನ್ನು ಸಹಿತವಾಗಿ ನಾವು ನೋಡಬೇಕಾಗ್ತದೆ. ಹೇಗೆ ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥವ್ರು, ವೈಜ್ಞಾನಿಕವಾಗಿರ್ತಕ್ಕಂಥದ್ದು ಅದೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾಲಘಟ್ಟ. ಈ ಒಂದು ವರ್ಷ ನೋಡಿ, ಲಗ್ನಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಹೊಸ ಹೊಸ ತಂತ್ರಜ್ಞಾನಗಳು ಆವಿಷ್ಕಾರ ಆಗ್ತಕ್ಕಂಥದ್ರಲ್ಲಿ, ಹೊಸ ಹೊಸ ವಿಜ್ಞಾನಿಗಳು ಆವಿಷ್ಕಾರ ಹಾಕೋದ್ರಲ್ಲಿ ಎರಡು ಮಾತೇ ಇಲ್ಲ. ಅಷ್ಟು ಒಳ್ಳೆಯದನ್ನು ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೆಟ್ಟದ್ದು ಸಹಿತವಾಗಿ 8-12ರಲ್ಲಿರ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ನೋಡಿ, ಲಗ್ನಾಧಿಪತಿ ಅಷ್ಟಮ ಸ್ಥಾನ, ಧನಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನ. ಅನೇಕ ವ್ಯವಸ್ಥೆಗಳು, ಹಣಕಾಸಿನಲ್ಲಿ ವ್ಯವಸ್ಥೆಗಳು ಸ್ವಲ್ಪ ಮಟ್ಟಿಗೆ ಹಣಕಾಸಿನ ಹಣದುಬ್ಬರ ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತದೆ. ಅದು ನೀಚನಾಗಿದ್ದಾನೆ. ಎರಡರ ಸ್ಥಾನದಲ್ಲಿ ಕೇತು ಕೂಡ ಸ್ಥಿತವಾಗಿರ್ತಕ್ಕಂಥದ್ದಿರುತ್ತೆ. ಈ ದೇಶದ ವರಮಾನ ಸ್ವಲ್ಪ ಮಟ್ಟಿಗೆ ನಷ್ಟದ ಕಡೆಗೆ ಹೋಗ್ತಕ್ಕಂಥದ್ದಿರುತ್ತೆ. ಸೆನ್ಸೆಕ್ಸು, ಕುಟುಂಬ, ಬ್ಯಾಂಕ್ಗಳ ವರ್ಗ ಇವೆಲ್ಲ ಕೆಲವೊಂದು ಬದಲಾವಣೆಗಳನ್ನು ತರ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ರೆಸ್ಟ್ರಿಕ್ಷನ್ಸ್ ತರ್ತಕ್ಕಂಥ ಸಾಧ್ಯತೆಗಳು ಬರ್ತಕ್ಕಂಥದ್ದಿರುತ್ತೆ. ಅಷ್ಟಮ ಸ್ಥಾನ ಒಂದು ಒಮ್ಮೊಮ್ಮೆ ಪೂರಕವಾದಂಥ ವಾತಾವರಣವನ್ನು ಕೊಟ್ಟರು ಸಹಿತ ಒಮ್ಮೊಮ್ಮೆ ಅಧಿಕವಾಗಿರ್ತಕ್ಕಂಥ ಸಮಸ್ಯೆಯನ್ನು ಕೊಡ್ತದೆ. ಅದರ ಬಗ್ಗೆ ನಾವು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ ಸ್ನೇಹಿತರೆ. ಎರಡರ ಸ್ಥಾನ ನೋಡಿ, ಸರ್ಕಾರಗಳಾಗಿರ್ಬೋದು, ಬ್ಯಾಂಕ್ಗಳ ಸೆಕ್ಟರ್ ಆಗಿರ್ಬೋದು, ಫ್ಯಾಮಿಲಿಯಲ್ಲಿ ವಿಚಾರಗಳಾಗಿರ್ಬೋದು. ನೋಡಿ, ಫ್ಯಾಮಿಲಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಇಲ್ಲಿ ಅಸ್ತವ್ಯಸ್ತ ಆಗ್ತಕ್ಕಂಥದ್ದು ಇರುತ್ತೆ. ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯ ಕಷ್ಟ ಆಗ್ತದೆ. ಎರಡರಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಅಂತ ನೋಡಿದ್ವಿ, ಸ್ವಲ್ಪ ಬಾಂಧವ್ಯ ಕಡಿಮೆ ಆಗ್ತದೆ. ಎಚ್ಚರ. ನಾವು ಮನುಜರಾಗಿರ್ತಕ್ಕಂಥದ್ದು ತಿಳ್ಕೊಬೇಕಾಗ್ತದೆ. ಈ ಒಂದು ಅವಘಡಗಳು ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ we must control that situation. ಹಾಗಾಗಿ ಎಚ್ಚರಿಕೆ. ನೋಡಿ, ಇನ್ನೊಂದು ವಿಚಾರ, ಲಗ್ನಾಧಿಪತಿ ತೃತೀಯಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಸಹಿತವಾಗಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ತೃತೀಯ ಮೀಡಿಯಾ ಸ್ಥಾನ, ಆಮೇಲಿಂದ ಈ ಮ್ಯಾಕ್ಸಿಮಮ್ ಈ ಮೀಡಿಯಾ ಜೊತೆಗೆ ಈ ಪತ್ರಿಕಾಗೋದ್ಯಮ ಇವೆಲ್ಲ ವಿಚಾರದಲ್ಲಿ ಅಷ್ಟು ಏಳಿಗೆ ಕಷ್ಟ. ಉಚ್ಚ ಸ್ಥಾನವಾದರೂ ರೆಟ್ರೋಗ್ರೇಡ್ ವಕ್ರನಾಗಿದ್ದಾನೆ. ಸ್ವಲ್ಪ ಮಟ್ಟಿಗೆ ಹಲವಾರು ಪ್ರಯತ್ನಗಳನ್ನು ಪಟ್ಟರೂ ಸಹಿತವಾಗಿ ಕೆಲವೊಂದು ವಿಚಾರಗಳಲ್ಲಿ ಸೋಲಾಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ವರ್ಕ್ಲೋಡ್ ಜಾಸ್ತಿ ಆಗ್ಬೋದು, ಹಲವಾರು ನಿಯಮಗಳನ್ನು ತರಬಹುದಾಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ತೃತೀಯಾಧಿಪತಿ ಆಗಿರ್ತಕ್ಕಂಥದ್ದು ಸಹಿತವಾಗಿ ಅಷ್ಟಮ ಸ್ಥಾನ ಅಂದಾಗ ಅಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ತೃತೀಯ ಸ್ಥಾನ ಕಷ್ಟದ ಸ್ಥಾನ ಅಂತ ಸಹಿತವಾಗಿ ನೋಡಿದ್ವಿ. ಅಷ್ಟಮದಲ್ಲಿದ್ದಾನೆ, ವಕ್ರನಾಗಿದ್ದಾನೆ. ಯಾವುದೇ ಒಂದು ಒಂದು ಏನು ಸರ್ಕಾರಗಳೇ ಆಗಲಿ ಅಥವಾ ಯಾವುದಾದ್ರೂ ಮತ್ತೊಂದು ವಿಚಾರದಲ್ಲೇ ಆಗಲಿ, ತಾವು ಬರವಣಿಗೆ ಮೂಲಕ ಏನಾದರೂ ತರ್ತಕ್ಕಂಥದ್ದು ಸ್ವಲ್ಪ ವಿಳಂಬತೆ ಆಗುತ್ತೆ, ಪಾಸಾಗೋದು ಕಷ್ಟ ಆಗ್ತದೆ ಕೆಲವೊಂದು ಪಾರ್ಲಿಮೆಂಟ್ ವಿಚಾರಗಳಲ್ಲಿ, ಮತ್ತೊಂದು ವಿಚಾರಗಳಲ್ಲಿ ನೋಡಿದಾಗ. ಕೆಲವೊಂದು ವಿಚಾರಗಳು, ಒಡಂಬಡಿಕೆಗಳು, ನೆರೆಹೊರೆಯ ದೇಶಗಳು ಸ್ವಲ್ಪ ಸಹಿತವಾಗಿ ಇಲ್ಲಿ ಸಮಸ್ಯೆ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಎಚ್ಚರ.
ನಾವು ಯಾವುದೇ ಬಾಂಧವ್ಯ, ನಾವು ಫಾರ್ ಎಕ್ಸಾಂಪಲ್ ನಾವೊಂದು ಮನೆಯಲ್ಲಿದ್ದೀವಿ ಅಂದಾಗ ಸುತ್ತಮುತ್ತ ಇರ್ತಕ್ಕಂಥ ಜನಗಳ ಜೊತೆ ಒಳ್ಳೆಯ ಬಾಂಧವ್ಯವನ್ನು ನಾವು ಕಾಪಾಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರುತ್ತೆ. ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ, ಈ ಒಂದು ವಾತಾವರಣ ಕ್ರಿಯೇಟ್ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಹಾಗೆ ಚತುರ್ಥಾಧಿಪತಿ 11ರ ಸ್ಥಾನದಲ್ಲಿದ್ದಾನೆ. ನೋಡಿ, 11ರ ಚತುರ್ಥಾಧಿಪತಿ ವ್ಯವಸಾಯ ಕ್ಷೇತ್ರದಲ್ಲಿ ಕೆಲವೊಂದು ಬದಲಾವಣೆಗಳು ಬರ್ತಕ್ಕಂಥ ಸಾಧ್ಯತೆ ಬರ್ತದೆ. ಈ ಒಂದು ವರ್ಷದಲ್ಲಿ ವಸತಿ ಗೃಹಗಳ ಮೇಲೆ ವಿಶೇಷವಾಗಿ ಸರ್ಕಾರ ಕಾಳಜಿಯನ್ನು ವಹಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಇಲ್ಲಿ ಚತುರ್ಥಾಧಿಪತಿ 11ರ ಸ್ಥಾನದಲ್ಲಿ ಖಂಡಿತ ಅನೇಕ ಕೊಡುಗೆಗಳನ್ನು ಸರ್ಕಾರಗಳು ಈ ಜನಗಳಿಗೆ ಕೊಡ್ತಕ್ಕಂಥದ್ದಿರುತ್ತೆ. ಕುಟುಂಬ ಅಂದರೆ ಮನೆಯ ವಿಚಾರದಲ್ಲಿ, ಆಸ್ತಿಗಳ ವಿಚಾರದಲ್ಲಿ, ರಿಯಲ್ ಎಸ್ಟೇಟ್ ವಿಚಾರಗಳಲ್ಲಿ ಒಂದಷ್ಟು ಲಾಭವನ್ನು ತರ್ತಕ್ಕಂಥ ಸಾಧ್ಯತೆ ಇರ್ತದೆ. ಅದರಲ್ಲಿ ವಿಶೇಷವಾಗಿ ರಿಯಲ್ ಎಸ್ಟೇಟರ್ಗಂತೂ ಕೈತುಂಬ ಹಣ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಸರ್ಕಾರ ವಿಶೇಷವಾಗಿ ಯಾರ್ದು ಈ ಒಂದು ಕಾಲಘಟ್ಟದಲ್ಲಿ ಬದಲಾವಣೆ ಅಥವಾ ಒಂದು ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರಿಗೆ ಮತ್ತು ಭೂಮಿ ವಿಚಾರ, ಮನೆಯ ವಿಚಾರದಲ್ಲಿರ್ತಕ್ಕಂಥವ್ರಿಗೆ ಏಳಿಗೆ ಜಾಸ್ತಿ ಆಗ್ತದೆ. ಇನ್ನು ಪಂಚಮಾಧಿಪತಿ ಅಂತ ನೋಡಿದ್ವಿ. ಪಂಚಮ ಸ್ಥಾನ ಆರೋಗ್ಯದ ಸ್ಥಾನ ಅಂತ ನೋಡಿದ್ವಿ. ದಶಮ ಸ್ಥಾನದಲ್ಲಿದ್ದಾನೆ ಪಂಚಮಾಧಿಪತಿ. ದಶಮ ಸ್ಥಾನದಲ್ಲಿರ್ತಕ್ಕಂಥದ್ದು ನೋಡಿದ್ವಿ. ಮಕ್ಕಳ ಈ ಒಂದು ವರ್ಷದಲ್ಲಿ ಮಕ್ಕಳ ಅಂದರೆ ಬೆಳವಣಿಗೆ ಆಗಿರ್ಬೋದು ಅಥವಾ ಅವರ ಒಂದು ವಿದ್ಯಾಭ್ಯಾಸಗಳಾಗಿರ್ಬೋದು. ಜೊತೆಗೆ ಪಂಚಮ ಸ್ಥಾನ ನಾವೊಂದು ಸರ್ಕಾರದ ವಿಚಾರಗಳಲ್ಲಿ, ರಾಜಕೀಯ ವಿಚಾರಗಳಲ್ಲಿ ಆಗಿರ್ಬೋದು. ಜೊತೆಗೆ ಈ ಪಂಚಮ ಸ್ಥಾನ ಕ್ರಿಯೇಟಿವ್ ಫೀಲ್ಡಲ್ಲಾಗಿರ್ಬೋದು. ಕ್ರಿಯೇಟಿವ್ ಫೀಲ್ಡಲ್ಲಿ ಕೆಲವೊಂದು ಬದಲಾವಣೆಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಒಂದು ರಿಸ್ಟ್ರಿಕ್ಷನ್ಸ್ ಮಾಡಬಹುದು, ಈ ಥರನೇ ಇರಬೇಕು, ಯಾರ ಮೇಲೆ ಯಾರು ಕೂಡ ಬ್ಲೇಮ್ ಮಾಡಬಾರ್ದು ಅಂತಕ್ಕಂಥ ಒಂದು ಸರ್ಕಾರ ಆ ಒಂದು ಆದೇಶಗಳನ್ನು ಹೊರಡಿಸ್ಬೋದು. ಪಂಚಮ ಸ್ಥಾನ ಈ ಕ್ರಿಯೇಟಿವ್ ಸ್ಥಾನ, ಕ್ರಿಯೇಟಿವ್ ಮಕ್ಕಳ ಒಂದು ರೇಷಿಯೋ ನೋಡೋದಾದರೆ ಮಕ್ಕಳ ರೇಷಿಯೋದಲ್ಲೂ ಸಹಿತವಾಗಿ ಈ ಒಂದು ರಿಸ್ಟ್ರಿಕ್ಷನ್ಸು ಮತ್ತೊಂದು ವಿಚಾರಗಳಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಈ ಪಂಚಮ ಸ್ಥಾನ ನೋಡಿ, ಪೂರ್ವಪುಣ್ಯ ಸ್ಥಾನ ಅಂತ ಕರೆದ್ವಿ. ಪೂರ್ವಪುಣ್ಯ ಸ್ಥಾನದ ಅಧಿಪತಿ ದಶಮ ಸ್ಥಾನದಲ್ಲಿದ್ದಾನೆ. ಸರ್ಕಾರ ಅನೇಕ ರೀತಿಯಾದಂಥ ಒಂದು ಆದೇಶಗಳನ್ನು ಹೊರಡಿಸ್ಬೋದು ಮಕ್ಕಳ ವಿಚಾರದಲ್ಲಿ. ಈ ಒಂದು ವರ್ಷ ಅಂದರೆ ಈ ಒಂದು ವರ್ಷದಲ್ಲಿ ನನ್ನ ಅನಾಲಿಸಿಸ್ ಪ್ರಕಾರ ಗಂಡು ಮಕ್ಕಳು ಎಜುಕೇಷನಲ್ಲಿ ಸ್ವಲ್ಪ ಮಟ್ಟಿಗೆ ಟಾಪರ್ ಆಗ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ಈ ಒಂದು ವಿಚಾರದಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಹಾಗೆ ನೋಡಿ, ಷಷ್ಠಾಧಿಪತಿ ಸಹಿತವಾಗಿ ಸಪ್ತಮ ಸ್ಥಾನದಲ್ಲಿದ್ದಾನೆ. ಕೆಲಸ ವಿಚಾರದಲ್ಲಿ ಏನಾದರೂ ಈ ಕೆಲಸ ಆರೋಗ್ಯದ ವಿಚಾರದಲ್ಲಿ ಸರ್ಕಾರ ಭಾಳ ವಿಶೇಷವಾಗಿ ಜನಗಳಿಗೆ ಕೊಡುಗೆಗಳನ್ನು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ಬೋದು. ಇದ್ದರೂ ಸಹಿತ ಅವರಿಗೆ ಕೊಡೋಕ್ಕೆ ಶಕ್ತಿ ಇಲ್ಲದಿರ್ತಕ್ಕಂಥ ಸಾಧ್ಯತೆಗಳು ಬರಬಹುದು.
ಇಲ್ಲಿ ಆರರ ಅಧಿಪತಿ ಕೆಲಸ ಸ್ವಲ್ಪ ಮಟ್ಟಿಗೆ ಸರ್ಕಾರದಲ್ಲಿ ಕೆಲಸಗಳು ಅಂದರೆ ಕೆಲವೊಂದು ಕಂಪನಿಗಳು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ನೋಡಿ, ಅಲ್ಲೂ ಕೂಡ ಸ್ವಲ್ಪ ವಿಳಂಬತೆ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಇಲ್ಲಿ ಕೆಲಸದಲ್ಲಿ ಒತ್ತಡಗಳು ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಒತ್ತಡ ಉತ್ಪತ್ತಿ ಆಗ್ತಕ್ಕಂಥದ್ದು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೆಲಸಗಳಲ್ಲಿ ಕೆಲವೊಂದು ಪಾಶ್ಚಿಮಾತ್ಯ ಅಂದರೆ ನಾವು ಈಗ ಆಲ್ರೆಡಿ ಕೆಲಸದ ವಿಚಾರ ನೋಡಿದಾಗ ಈ ಪಾಶ್ಚಿಮಾತ್ಯ ದೇಶಗಳೆಲ್ಲ ಸ್ವಲ್ಪ ಮಟ್ಟಿಗೆ ಕೆಲಸವನ್ನು ಇನ್ಸೆಕ್ಯೂರಿಟಿ ಫೀಲ್ ಮಾಡ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ಇದಕ್ಕೆ ಸ್ವಲ್ಪ ಮಟ್ಟಿಗೆ ಸರ್ಕಾರಕ್ಕೆ ಪೇಚಾಟಗಳಾಗ್ತಕ್ಕಂಥ ಸನ್ನಿವೇಶಗಳು ಈ ನಾವು ಒಂದು ಸಂವತ್ಸರದಲ್ಲಿ ನೋಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ ಸ್ನೇಹಿತರೆ. ಜೊತೆಗೆ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಸಹಿತವಾಗಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಇಲ್ಲೂ ಸಹಿತವಾಗಿ ನಾವು ನೋಡಬೇಕು, ಈ ಒಂದು ವರ್ಷ ಕಾಲಘಟ್ಟದಲ್ಲಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಖಂಡಿತ ಆಗ್ತದೆ. ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಜನಗಳ ಮೇಲೆ ಒತ್ತಡಗಳಾಗ್ತಕ್ಕಂಥದ್ದಿರುತ್ತೆ. ಮನೋಕಾಮನೆಗಳು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅನೇಕ ಕೃತ್ಯಗಳು ನಾವು ಕೆಲವೊಂದು ಕಾಲಘಟ್ಟ ನೋಡ್ತಾ ಇರ್ತೀವಿ ಮಾಧ್ಯಮದಲ್ಲಿ, ಅಲ್ಲಿ ಮಹಿಳೆಯರ ಮೇಲೆ ದಬ್ಬಾಳಿಕೆ ಆಯಿತು, ಇಲ್ಲಿ ಈ ಥರ ಆಯಿತು, ಇವೆಲ್ಲ ಕೇಳ್ತಾ ಇರ್ತೀವಿ. ಇದು ಜಾಸ್ತಿ ರೇಟ್ಸ್ ಆಗ್ತಕ್ಕಂಥದ್ದಿರುತ್ತೆ. ಅಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ ಆಗ್ತದೆ. ಇಲ್ಲಿ ಬಹಳ ಮುಖ್ಯವಾಗಿ ಜನಗಳು ಭಯಭೀತರಾಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಅನೇಕ ಕ್ರಿಮಿನಲ್ ಆಕ್ಟಿವಿಟೀಸ್ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಇದಕ್ಕೆ ಸರ್ಕಾರಗಳು ಸರಿಯಾದಂಥ ಒಂದು ರೂಲನ್ನು ತರ್ತಕ್ಕಂಥದ್ದು ಸಾಧ್ಯತೆ ಭಾಳಷ್ಟು ನೋಡಬೇಕಾಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಜೊತೆಗೆ ಅಷ್ಟಮಾಧಿಪತಿಯಾಗಿರ್ತಕ್ಕಂಥ ಗುರು ಸಹಿತವಾಗಿ ದಶಮ ಸ್ಥಾನದಲ್ಲಿದ್ದಾನೆ. ಅಷ್ಟಮ ಸ್ಥಾನ ನಾವು ನೋಡಿದಾಗ ರಿಸರ್ಚ್ ರಿಲೇಟೆಡ್ ಸ್ಥಾನ ಅಂತ ನೋಡಿದ್ವಿ. ಈ ವಿಜ್ಞಾನಿಗಳಿಗೆ ಜೊತೆಗೆ ಯಾರು ಈ ಇಲ್ಲೀಗಲ್ ಆಕ್ಟಿವಿಟೀಸ್ ಮಾಡ್ತಕ್ಕಂಥವ್ರಿಗೆ ಇವರಿಗೆಲ್ಲ ಸ್ವಲ್ಪ ಮಟ್ಟಿಗೆ ಕಷ್ಟದ ಕಾಲ ಆಗ್ತಕ್ಕಂಥದ್ದು ಸಾಧ್ಯತೆ ಬರುತ್ತೆ. ಈ ಅಷ್ಟಮ ಸ್ಥಾನ ಈ ದೇಶದ ಗಣಿಗಾರಿಕೆ ಅಂತ ನೋಡಿದ್ವಿ. ಗಣಿಗಾರಿಕೆ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆ ತೋರಿಸ್ತಕ್ಕಂಥದ್ದು, ರಿಸ್ಟ್ರಿಕ್ಷನ್ಸ್ ಮಾಡ್ತಕ್ಕಂಥದ್ದು, ಈಗ ಆಲ್ರೆಡಿ ಎಲ್ಲ ಸ್ಟಾಪ್ ಆಗಿದೆ, ರಿಸ್ಟ್ರಿಕ್ಷನ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಜೊತೆಗೆ ಅಷ್ಟಮಾಧಿಪತಿ ದಶಮ ಸ್ಥಾನದಲ್ಲಿದ್ದಾನೆ. ಸರ್ಕಾರಗಳು ಕೆಲವೊಂದು ರೂಲನ್ನು ತರಲಿಕ್ಕೆ ಪೇಚಾಟಗಳಾಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಅಷ್ಟಮಾಧಿಪತಿ ದಶಮ ಸ್ಥಾನ ಜೊತೆಗೆ ಅಷ್ಟಮ ಸ್ಥಾನ ಅಂದರೆ ಕೆಲವೊಂದು ವಿಚಾರಗಳ ಟೆಕ್ನಾಲಜಿ ವಿಚಾರದಲ್ಲಿ ಅಂತ ನೋಡಿದ್ವಿ. ಈ ಟೆಕ್ನಾಲಜಿ ವಿಚಾರದಲ್ಲಿ ನಮ್ಮ ದೇಶ ಇನ್ನಷ್ಟು ಪ್ರಗತಿಯನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಈ ಒಂದು ವಿಚಾರ ಭಾಳ ಮುಖ್ಯ. ಹಾಗೆ ನೋಡಿ, ಒಂಬತ್ತರಾಧಿಪತಿ 11ರ ಸ್ಥಾನದಲ್ಲಿ ಇಲ್ಲೊಂದು ವಿಶೇಷತೆ, ಧಾರ್ಮಿಕತೆಗೆ ಹೆಚ್ಚಿನ ಒಲವು ಜಾಸ್ತಿ ಆಗ್ಬೋದು. ಫಾಸ್ಟ್ ಒಂದು ಮೂವಿಂಗ್ ಆಗ್ತಕ್ಕಂಥದ್ದಿರುತ್ತೆ. ನಮ್ಮ ದೇಶದಲ್ಲಿ ಪೇಟ್ರಿಯಾಟಿಸಮ್ ಅಂತ ನೋಡಿದ್ವಿ, ಅದರಲ್ಲಿ ಹೆಚ್ಚಿನ ಬರದಿಂದ ಸಾಕ್ತಕ್ಕಂಥದ್ದಿರುತ್ತೆ. ಜೊತೆಗೆ ಧಾರ್ಮಿಕ ಕ್ಷೇತ್ರಗಳಿಗೆ ಸರ್ಕಾರಗಳು ಹೆಚ್ಚಿನ ಒಲವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ಯಾರು ಈ ಅರ್ಚಕರು ಮತ್ತೊಂದು ಇದ್ದಾರೋ ಅವರಿಗೆ ವಿಶೇಷವಾಗಿ ಸರ್ಕಾರದಿಂದ ಕೊಡುಗೆಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಒಟ್ಟಾರೆಯಾಗಿ ಧಾರ್ಮಿಕ ಕ್ಷೇತ್ರ ಅಂತ ನೋಡಿದ್ವಿ. ಧಾರ್ಮಿಕ ಕ್ಷೇತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು ನೋಡಿದ್ವಿ. ಹಾಗೆ ದಶಮಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿ, ಇಲ್ಲಿ ರಾಜಕೀಯ ವ್ಯವಸ್ಥೆ ಅಷ್ಟು ಉತ್ತಮತೆ ಇರೋದು ಕಾಣಿಸ್ತಾ ಇಲ್ಲ. ಸ್ವಲ್ಪ ಮಟ್ಟಿಗೆ ಗೊಂದಲಗಳು, ಮಿಶ್ರ ಸರ್ಕಾರಗಳಾಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಯಾರಿಗೂ ಕೂಡ ಭದ್ರತೆ ಇರ್ತಕ್ಕಂಥ ಸರ್ಕಾರ ಸ್ವಲ್ಪ ಕಷ್ಟ ಆಗ್ತಕ್ಕಂಥದ್ದಿರುತ್ತೆ. ಯಾರು ಧಾರ್ಮಿಕವಾಗಿ ಕ್ಷೇತ್ರದಲ್ಲಿ ಚೆನ್ನಾಗಿ ಕೆಲಸವನ್ನು ಮಾಡಿದ್ದಾರೋ ಅಲ್ಲಿ ಸ್ವಲ್ಪ ಮಟ್ಟಿಗೆ ಅವರಿಗೆ ಬೆನಿಫಿಟ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ರಾಜಕೀಯ ವ್ಯವಸ್ಥೆಗಳಲ್ಲಿ ಬದಲಾವಣೆಗಳನ್ನು ತರ್ತಕ್ಕಂಥ ಸಾಧ್ಯತೆಗಳು, ರಿಸ್ಟ್ರಿಕ್ಷನ್ಸ್ ಸರಿಯಾದಂಥ ನೋಡಿ, ಯಾವುದೋ ಒಂದು ಮಸೂದೆ ಖಂಡನೆ ಆದರೂ ಮಂಡನೆ ಆದರೂ ಅದಕ್ಕೆ ಒಪ್ಪಿಗೆ ತೊಗೊಳ್ತಕ್ಕಂಥದ್ದು ಕಷ್ಟ ಆಗ್ಬೋದು. ಅದು ಕೆಲವೊಂದು ಪಕ್ಷಗಳು ಒಪ್ತಲೇ ಇರತಕ್ಕಂಥದ್ದು ಇರ್ಬೋದು. ನಾನಾ ರೀತಿಯಾದಂಥ ಸಂಕಷ್ಟಗಳು ಕಾಡ್ತಕ್ಕಂಥದ್ದು ಅದರಲ್ಲಿರುತ್ತೆ. ಹಾಗೆ 11ರ ಅಧಿಪತಿಯಾಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿ. ಈ ಒಂದು ಕಾಲಘಟ್ಟ ನಾವು ದೇಶಕ್ಕೆ ಲಾಭವನ್ನು ತಗೊಳ್ಳೋದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳು ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಒಮ್ಮೊಮ್ಮೆ ಅಧಿಕವಾಗಿ ಧನಪ್ರಾಪ್ತಿಯಾಗಬಹುದು, ಒಮ್ಮೊಮ್ಮೆ ಸಂಕಷ್ಟಗಳು ಬರ್ತಕ್ಕಂಥ ಸಾಧ್ಯತೆಗಳಿರ್ಬೋದು. ಅರ್ಥವ್ಯವಸ್ಥೆ ಜೊತೆ ಜೊತೆ ಸೆನ್ಸೆಕ್ಸ್ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಆಗ್ತಕ್ಕಂಥ ಸನ್ನಿವೇಶಗಳು ಈ ಒಂದು ಕಾಲಘಟ್ಟದಲ್ಲಿ ನೋಡ್ತೀವಿ. ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಎಚ್ಚರಿಕೆಯ ಕಾಲ ಇದು. ಅಷ್ಟು ಉತ್ತಮತೆಯನ್ನು ತಂದುಕೊಡ್ತಕ್ಕಂಥದ್ದು ಸಾಧ್ಯತೆ ಕಡಿಮೆ ಆಗುತ್ತೆ. ಲಾಭದಲ್ಲಿ ಕೊರತೆ ಆಗ್ತಕ್ಕಂಥದ್ದು, ಒಮ್ಮೊಮ್ಮೆ ಸರಿಯಾಗಿ ಗ್ರಾಫ್ ಸಿಗುತ್ತೆ, ಹೈಗೆ ಹೋಗಿ ಕೆಲವೊಮ್ಮೊಮ್ಮೆ ಬಿದ್ದೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಎಚ್ಚರ. ಹಾಗೆ 12ರ ಅಧಿಪತಿ ವಿದೇಶ ಮತ್ತೊಂದು ಇಂಪೋರ್ಟ್ ಎಕ್ಸ್ಪೋರ್ಟ್ ವಿಚಾರಗಳಲ್ಲಿ 12ರ ಅಧಿಪತಿ ಸಹಿತವಾಗಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಬರಬಹುದು. ಜೊತೆಗೆ ಇಂಪೋರ್ಟ್ ಎಕ್ಸ್ಪೋರ್ಟಲ್ಲಿ ಸ್ವಲ್ಪ ಕೆಲವೊಂದು ಕಾಯ್ದೆಗಳು ಬದಲಾವಣೆಗಳಾಗ್ಬೋದು. GST ಜಾಸ್ತಿ ಆಗ್ಬೋದು ಅಲ್ಲಿಂದ ಬರ್ತಕ್ಕಂಥದ್ದು, ಟ್ಯಾಕ್ಸಸ್ ಜಾಸ್ತಿ ಆಗ್ಬೋದು ಅಲ್ಲಿಂದ ಬರ್ತಕ್ಕಂಥದ್ದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ನೋಡಿ, 12ರ ಅಧಿಪತಿ ಕೆಲವೊಂದು ಗಡಿ ಭಾಗಗಳಲ್ಲಿ ಸಮಸ್ಯೆ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಭಾಳ ಕ್ಲಿಷ್ಟವಾದಂಥ ಪರಿಸ್ಥಿತಿ ವಿಶ್ವಾಸ ಸಂವತ್ಸರ ಕೊಡ್ತಕ್ಕಂಥ ಸಾಧ್ಯತೆಗಳಿದೆ. ಸ್ನೇಹಿತರೆ ನೋಡಿ, ಎಲ್ಲ ಕೆಟ್ಟದ್ದೇ ಅಂತಕ್ಕಂಥದ್ದನ್ನು ನಾವು ಈ ಒಂದು ವಿಶ್ವಾಸ ಸಂವತ್ಸರ ಈ ಯುಗಾದಿ ಫಲಗಳಲ್ಲಿ ನೋಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ, ದೇಶದ ಒಂದು ಆಗು ಹೋಗುಗಳನ್ನು ನೋಡಿದಾಗ. ಬಟ್ ಯಾವುದೇ ಕಾರಣಕ್ಕೂ ಕೂಡ ಜನಗಳು ಭಯಭೀತರಾಗಕ್ಕಂಥದ್ದು ಬೇಡ. ಏನು ಎಲ್ಲ ಒಂದು ಕೆಟ್ಟದ್ದೇ ಹೇಳಿ ಭಯಭೀತರಾಗೋದು ಬೇಡ ಅಂತ ಸಾಧ್ಯವಾದಷ್ಟು ಕೂಡ ಇವೆಲ್ಲ ಕೂಡ ಸುಳ್ಳಾಗಲಿ ಅಂತ ನಾವು ಭಾವಿಸ್ಕೊಳ್ಳೋಣ.
ಜನಗಳು ದೇವರ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಕೇಳ್ಕೊಳ್ಳೋಣ. ಈ ಒಂದು ಸಂವತ್ಸರ ಅಂದರೆ ಈ ಕಾಲಘಟ್ಟ ಯಾರು ಇಡೀ ದೇಶವೇ ಶಿವನನ್ನು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ಸಂಕಷ್ಟಗಳಿಂದ ಪಾರಾಗ್ತಕ್ಕಂಥದ್ದಿರುತ್ತೆ. ಆರಾಧನೆ, ದೈವಿಕ ಆರಾಧನೆ ಎಷ್ಟು ಒಂದು ಸಾಧ್ಯತೆಗಳು ಬರುತ್ತೋ ಖಂಡಿತವಾಗಿ ಭಾಳಷ್ಟು ವಿಶೇಷ ಆಗುತ್ತೆ. ಟೆಕ್ನಿಕಲಿ ನಾವು ಈ ಒಂದು ವರ್ಷವನ್ನು ಸರಿಯಾಗಿ ಎಕ್ಸಿಕ್ಯೂಟ್ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ನಮಗೆ ಯಾವುದೇ ಸಂಕಷ್ಟಗಳು ಬರೋದಿಲ್ಲ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.